जेडीएस एससी घटकता जिला अधीक्षकरा की मातंगला अंजी आय के आदेश पत्र ಹಸ್ತಾಂತರಿಸಿದ ಮಾಜಿ ಶಾಸಕ ಹಾಗೂ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹೊರವಲಯದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಜನತಾ ದಳದ ಎಸ್ಸಿ ಘಟಕದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾಗಿ ಮಾಧಮಂಗಲ ಅಂಜಿ ಮತ್ತು ಒಬಿಸಿ ಜಿಲ್ಲಾಧ್ಯಕ್ಷರಾಗಿ ಜಕ್ಕಲಮೊಡುಗು ನರಸಿಂಹಪ್ಪನ್ ಅವರಿಗೆ ಮಾಜಿ ಶಾಸಕ ಹಾಗೂ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ಅವರು ಆದೇಶ ಪತ್ರ ವಿತರಿಸಿದ್ರು ಇದೇ ವೇಳೆಯಲ್ಲಿ ಮಾತನಾಡಿದ ಅವರು ರಾಷ್ಟೀಯ ಅಧ್ಯಕ್ಷರಾದ ದೇವೇಗೌಡರು ರಾಜ್ಯ ಅಧ್ಯಕ್ಷರಾದ ಡಿ ಕುಮಾರಸ್ವಾಮಿ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸಹಕಾರದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದ್ದು ನೂತನವಾಗಿ ಆಯ್ಕೆಯಾದ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಮಾತಮಂಗಲ ಅಂಚಿ ಮತ್ತು ಒಬಿಸಿ ಘಟಕ ಜಿಲ್ಲಾಧ್ಯಕ್ಷ ಲಕ್ಷ್ಮೀ ನರಸಿಂಹಪ್ಪನವರು ಇಬ್ಬರು ತಳಮಟ್ಟದಿಂದ ಕಾರ್ಯಕರ್ತರನ್ನ ಒಕ್ಕೂಡಿಸಿ ಜೆಡಿಎಸ್ ಪಕ್ಷ ಪಕ್ಷವನ್ನು ಬಲಿಷ್ಠಪಡಿಸಬೇಕು ಎಂದು ಸೂಚಿಸಿದ್ದೇನೆ ಎಂದರು ಈ ಸಂದರ್ಭದಲ್ಲಿ ಮುಖಂಡರಾದ ಬೈರಾರೆಡ್ಡಿ ಟೊಮ್ಯಾಟೊ ಗೌಸ್ ದೇವಳಂ ಶಂಕರ್ ಮಂಜುನಾಥ ವೆಂಕಟರವಣಪ್ಪ ಮುನಗನಹಳ್ಳಿ ಶ್ರೀನಿವಾಸ್ ಗೋಪಾಲಕೃಷ್ಣ ಆನಂದ್ ಪಾಷ ಬೊಮ್ನೆಕಲ್ಲು ನಾರಾಯಣಸ್ವಾಮಿ ದಲಿತ ಮುಖಂಡರುಗಳಾದ ಜನನಾಗಪ್ಪ ನರಸಿಂಹಮೂರ್ತಿ ಜನಾರ್ದನ್ ಸಂತೋಷ್ ರಾಜೇಂದ್ರ ಬಾಬು ಹರಿ ಬ್ಲೇಡ್ ಮಂಜು ಶ್ರೀಕಂಠ ಬಾಲಾಜಿ ಸೇರಿದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು ಮಧುಮಂಗಲ ಆಂಜಿ ಒಬ್ಬ ಕಾರ್ಯಕರ್ತನಾಗಿ ಭಾಳ ಪರಿಣಾಮಕಾರಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಭಾಗವಹಿಸಿ ಆ ಪಕ್ಷದ ಕೆಲಸಗಳಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡು ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರು ಕೂಡ ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದಿರ್ತಕ್ಕಂಥದ್ದನ್ನು ಗುರುತಿಸಿ ನಾವು ಏನು ಶಿಫಾರಸು ಮಾಡಿದ್ವಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅನ್ನದಾನಿ ಅವರಿಗೆ ಅವರು ಅಲ್ಲಿಂದ ಆದೇಶ ಪತ್ರವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮುಕ್ತಾ ಮುನಿಯಪ್ಪ ಅವರಿಗೆ ಕೊಟ್ಟು ಇವತ್ತು ಮುಕ್ತಾ ಮುನಿಯಪ್ಪ ಅವರು ಒಂದು ಆದೇಶವನ್ನು ಹೊರಡಿಸಿ ನಮ್ಮ ಆಂಜಿ ಅವರನ್ನು ಜಿಲ್ಲಾ ಘಟಕದ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಜಿಲ್ಲಾ ಘಟಕದ ಅಧ್ಯಕ್ಷರನ್ನಾಗಿ ಈ ಕ್ಷಣದಿಂದಲೇ ಅವರು ಅಧಿಕಾರವನ್ನು ವಹಿಸ್ಕೊಳ್ಬೇಕು ಕೆಲಸ ಮಾಡಬೇಕು ಅನ್ನುವಂಥ ಅಧಿಕಾರ ಹಸ್ತಾಂತರವನ್ನು ಮಾಡಿದ್ದೀವಿ ಮತ್ತು ಅದೇ ರೀತಿ ನಮ್ಮ ಹಿಂದುಳಿದ ವರ್ಗಗಳ ವಿಭಾಗಕ್ಕೆ ಲಕ್ಷ್ಮೀ ನರಸಿಂಹಪ್ಪ ಇವರನ್ನು ಚಿಕ್ಕಬಳ್ಳಾಪುರ ತಾಲೂಕಿನ ಬಾಲ್ಕುಂಟುಕುಲ್ಮಡಗು ಬಾಲ್ಕುಂಟ ಹಳ್ಳಿ ಇವರನ್ನು ಹಿಂದುಳಿದ ವರ್ಗಗಳ ವಿಭಾಗಕ್ಕೆ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರಾದಂಥ ಜೈರಾಮ್ ಅವರು ಆದೇಶ ಹೊರಡಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಆದೇಶವನ್ನು ಹೊರಡಿಸಿ ಅವರು ಕೂಡ ಇವತ್ತು ಒಂದು ಆದೇಶವನ್ನು ಹೊರಡಿಸಿ ಇವ್ರಿಗೂ ಕೂಡ ಹಿಂದುಳಿದ ವರ್ಗಗಳ ವಿಭಾಗಕ್ಕೆ ಜಿಲ್ಲಾ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಹಾಗಾಗಿ ಇಬ್ಬರಿಗೂ ಕೂಡ ಅಧಿಕಾರ ಹಸ್ತಾಂತರ ಮಾಡಿದ್ದೇವೆ ಇವ ಇಬ್ಬರಿಗೂ ಕೂಡ ನಾನು ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ ಇಡೀ ಎಸ್ ಸಿ ಘಟಕದಲ್ಲಿ ಅಧ್ಯಕ್ಷರಾಗುವಂಥದ್ದು ಭಾಳ ಚಿಕ್ಕ ವಯಸ್ಸಿನಲ್ಲಿ ಇವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಈಗಾಗಲೇ ನಾವು ಅವ್ರ ಕೆಲಸ ಕಾರ್ಯಗಳನ್ನು ನೋಡಿದ್ದೇವೆ ನಾನು ಅವ್ರಿಗೆ ಏನು ಸೂಚನೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಕಿರಿಯ ಮುಖಂಡರು ಯಾರಿರ್ತಾರೆ ಅವರೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಹಳ್ಳಿಗಳಲ್ಲಿ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಒಟ್ಟಾಗಿ ಪಕ್ಷ ಹೆಚ್ಚು ಶಕ್ತಿಶಾಲಿಯಾಗಿ ಕೆಲಸ ಮಾಡಬೇಕು ಮತ್ತು ಮುಂದೆ ಯಾವುದೇ ಚುನಾವಣೆ ಬರಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರಲಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಬರಲಿ ನಗರಸಭೆ ಬರಲಿ ವಿಧಾನಸಭೆ ಬರಲಿ ಲೋಕಸಭೆ ಬರಲಿ ಅಥವಾ ಯಾವುದು ಸಣ್ಣ ಸೊಸೈಟಿಗಳು ಯಾವುದೇ ಬಂದರೂ ಕೂಡ ನೀವು ಜವಾಬ್ದಾರಿಯನ್ನು ಹೆಚ್ಚು ಜವಾಬ್ದಾರಿಯನ್ನು ತಗೊಂಡು ಮತ್ತು ಅಲ್ಲಿನ ನಮ್ಮ ಸ್ಥಳೀಯ ಮುಖಂಡರುಗಳನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಜೊತೆ ಕೆಲಸ ಮಾಡಿ ಇವತ್ತು ಯಾವುದೇ ಆದರೂ ಸೊಸೈಟಿಯಿಂದ ಹಿಡಿದು ಲೋಕಸಭೆ ಚುನಾವಣೆ ಎಲ್ಲರೂ ಕೂಡ ಅಧಿಕಾರಕ್ಕೆ ತರುವಂಥ ಕೆಲಸ ಹೆಚ್ಚು ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ ಅವ್ರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಂಥ ಯುವ ನಾಯಕರಂತ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣನವ್ರಿಗೂ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರಿಗೂ ಕೂಡ ಇದರಿಂದ ಗೌರವ ಬರಬೇಕು ಆ ರೀತಿ ಪಕ್ಷ ಕೆಲಸವನ್ನು ಮಾಡಬೇಕು ಅಂತೇಳಿ ಆಂಜಿಗೂ ಮತ್ತು ನಮ್ಮ ಲಕ್ಷ್ಮೀ ಚ ನರಸಿಂಹಪ್ಪನ ಇಬ್ಬರಿಗೂ ಕೂಡ ಇವರು ಎಲ್ಲ ಹಳ್ಳಿಗಳಲ್ಲಿ ಅಂದರೆ ಕ್ಷೇತ್ರಕ್ಕೆ ಸೀಮಿತ ಆಗಿಲ್ಲ ಜಿಲ್ಲಾ ಘಟಕ ಅಂತ ಹೇಳಿದ್ರೆ ಈಗ ನಾನು ಆಂಜಿಯವ್ರಿಗೂ ಕೂಡ ಹೇಳಿದ್ದೀನಿ ಲಕ್ಷ್ಮೀ ನಸಪ್ಪನಿಗೂ ಕೂಡ ಹೇಳಿದ್ದೀನಿ ನೀವು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಬಲಪಡಿಸೋದಷ್ಟೇ ಅಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ನಿರ್ವಹಿಸ್ತೀರ ಅದೇ ರೀತಿ ನೀವು ಎಲ್ಲ ತಾಲೂಕುಗಳಲ್ಲಿ ನಮ್ಮ ಪಕ್ಷದ ಮುಖಂಡರನ್ನು ನೀವು ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಯಾಕಂದರೆ ಭಿನ್ನಾಭಿಪ್ರಾಯಗಳು ಬರಬಾರ್ದು ಇವತ್ತು ಯಾವುದೇ ಒಂದು ಗ್ರಾಮಕ್ಕೆ ಹೋದರೂ ಕೂಡ ನಮ್ಗೆ ಗೊತ್ತಿಲ್ಲ ಇಲ್ಲಿ ಬಂದಿದ್ದಾರೆ ಅನ್ನುವಂಥದ್ದು ಆಗಬಾರ್ದು ಮೊದಲಿಗೆ ಅವ್ರಿಗೆ ದೂರವಾಣಿಗಳಲ್ಲಿ ಫೋನ್ಗಳು ಮಾಡಿಕೊಂಡು ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಕೆಲಸ ನಿರ್ವಹಿಸುವಂಥದ್ದಾಗಬೇಕು ಮತ್ತು ದಿನೇ ದಿನೇ ಪಕ್ಷ ಬಲಿಷ್ಠ ಆಗುವಂಥದ್ದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಈಗಾಗಲೇ ಇಬ್ಬರಿಗೂ ಕೊಟ್ಟಿದ್ದೀನಿ ಅದನ್ನು ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮ ನಮಗಿದೆ ನಮ್ಮ ಮುಖಂಡರಿಗೆ ನನಗೆ ಎಲ್ರಿಗೂ ಕೂಡ ಇದೆ ಹಾಗಾಗಿ ಜವಾಬ್ದಾರಿಯನ್ನು ಈ ಆ ದೀಪಾವಳಿ ಕೊಡುಗೆಯಾಗೆ ಇವರಿಗೆ ಕೊಟ್ಟಿದ್ದೆ